ನೀವು ನಂಬುವ ಆಪ್ತರೊಂದಿಗೆ ಮನದ ದುಗುಡದ ಬಗ್ಗೆ ಆಗಾಗ್ಗೆ ಮಾತನಾಡಿ. ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿ, ಮನಸ್ಸು ನಿರಾಳವಾಗುತ್ತದೆ. ಇನ್ನೊಬ್ಬರಿಗೆ ಹೇಳಲಾಗದ ಸಂಗತಿಗಳನ್ನು ರೆಕಾರ್ಡ್ ಮಾಡಿ. ಸ್ವಲ್ಪ ಸಮಯದ ನಂತರ ನೀವೇ ಕೇಳಿಸಿಕೊಳ್ಳಿ. ಇದರಿಂದ ಹತಾಶೆ ದೂರವಾಗುತ್ತದೆ. ಅಹಿತಕರ ಎನ್ನುವ ಘಟನೆಗಳನ್ನು ಪಟ್ಟಿ ಮಾಡಿ. ಇದರಲ್ಲಿ ನಿಮಗೆ ಯಾವುದು ಹೆಚ್ಚು ಮಾನಸಿಕ ತೊಂದರೆ ಕೊಡುತ್ತದೆಯೋ ಅದನ್ನು ಪ್ರಯತ್ನಪೂರ್ವಕವಾಗಿ ಮರೆಯಿರಿ. ನಿಮ್ಮದಲ್ಲದ ತಪ್ಪಿಗೆ ಕೊರಗಬೇಡಿ. ಹತಾಶೆಯ ಗುಂಗಿನಿಂದ ಹೊರಬನ್ನಿ. ಕತ್ತಲು ಕವಿದಾಗ ಮಾತ್ರ ಮಿನುಗುವ ನಕ್ಷತ್ರಗಳನ್ನು ನೋಡಲು ಸಾಧ್ಯ. ಹಗಲಿನ ನಿದ್ದೆ ರಾತ್ರಿ ನಿದ್ದೆಯನ್ನು ನುಂಗಿ ಹಾಕುತ್ತದೆ. ಅದರಿಂದ ಹತಾಶೆ ಹೆಚ್ಚಾಗಬಹುದು. ಹಾಗಾಗಿ ಹಗಲಿನಲ್ಲಿ ನಿದ್ದೆ ಬೇಡ. ನಮ್ಮ ಸಮಸ್ಯೆಗಳನ್ನು ನಮ್ಮ ಆಪ್ತರೊಂದಿಗೆ ಬಿಟ್ಟು ಹೊರಗಿನವರೊಂದಿಗೆ ಹಂಚಿಕೊಳ್ಳದಿರುವುದೇ ಒಳ್ಳೆಯದು. ಏಕೆಂದರೆ ಶೇಕಡ ಇಪ್ಪತ್ತರಷ್ಟು ಮಂದಿ ಅದನ್ನು ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಉಳಿದ ಶೇಕಡ ಎಂಬತ್ತರಷ್ಟು ಜನರು ಅದನ್ನು ಆನಂದಿಸುತ್ತಾರೆ. ಒಬ್ಬ ಶಿಕ್ಷಕ ತಾನು ಕಲಿಯದೆ ಇನ್ನೊಬ್ಬರಿಗೆ ಕಲಿಸಲಾರ. ತಾನೇ ಉರಿಯದ ದೀಪ ಇನ್ನೊಂದು ದೀಪವನ್ನು ಬೆಳಗಿಸಲಾರದು. ಬದುಕಿನಲ್ಲಿ ಸಂತೋಷವಾಗಿರಬೇಕು ಎಂದರೆ ನಮ್ಮ ಕೈ ಮೀರಿದ ಸಂಗತಿಗಳ ಬಗ್ಗೆ ಹೆಚ್ಚು ಚಿಂತಿಸಬಾರದು. ಭಯ ಎಲ್ಲಿ ಕೊನೆಯಾಗುತ್ತದೆಯೋ ಅಲ್ಲಿ ಬದುಕು ಆರಂಭ. ಮನುಷ್ಯ ವಾಸ್ತವವಾಗಿದ್ದುಕೊಂಡೇ ಪವಾಡ ಸೃಷ್ಟಿಸುವ ಕನಸು ಕಾಣಬೇಕು. ನಿಮಗೆ ಧೈರ್ಯವಿಲ್ಲದಿದ್ದರೆ ಜಗತ್ತಿನಲ್ಲಿ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಗೌರವದ ನಂತರ ಮನಸ್ಸಿನ ಮಹೋನ್ನತ ಗುಣವೆಂದರೆ ಅದು ಧೈರ್ಯ ಮಾತ್ರ. ನಮ್ಮನ್ನು ಯಾರೊಬ್ಬರೂ ಮುನ್ನಡೆಸಲು ಸಾಧ್ಯವಿಲ್ಲ. ಯಾರೊಬ್ಬರೂ ಅದನ್ನು ಮಾಡಲಾರರು. ನಾವೇ ನಮ್ಮ ದಾರಿ ಹುಡುಕಿಕೊಂಡು ಆ ಪಥದಲ್ಲಿ ಮುನ್ನಡೆಯಬೇಕು. ಈ ಭಯ ಯಾವಾಗ ನಮಗೆ ಕೆಟ್ಟದಾಗಿ ಮಾಡುತ್ತೆ ಅಂದರೆ ಯಾವಾಗ ಅದು ನಮ್ಮ ಮೇಲೆ ಸವಾರಿ ಮಾಡೋಕೆ ಬಿಡ್ತೀವೋ ಆವಾಗ. ಅದಕ್ಕಾಗಿಯೇ ನಾವು ಏನು ಪ್ರಯತ್ನ ಮಾಡೋಕ್ಕೂ ಹೋಗಲ್ಲ. ಹಾಗಾಗಿ ಈ ಭಯವನ್ನು ಉಪಯೋಗಿಸಿಕೊಳ್ಳಬೇಕು ಅಂದರೆ ನಾವೇ ಸ್ವಯಂ ಆ ಭಯದ ಮೇಲೆ ಸವಾರಿ ಮಾಡಬೇಕಾಗುತ್ತೆ. ವಾಸ್ತವ ಏನು ಅಂದರೆ ಭಯ ನಮಗೆ ಮುಂದೆ ಹೋಗೋದಕ್ಕೆ ಪ್ರೇರೇಪಣೆ ಕೊಡುತ್ತೆ. ಹಾಗಾಗಿ ಭಯದ ಗಡಿಗಳನ್ನು ಹೊಡೆದು ಹಾಕಿ ಮುಂದೆ ಹೋಗಿ. ನಿಮ್ಮ ಮನಸ್ಸನ್ನು ಸ್ಥಿರವಾಗಿರಿಸಿ. ನಿಮ್ಮ ಗೆಲುವಿನ ಕಡೆ ನಿಮ್ಮ ಗುರಿ ಇರಲಿ.